ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ವೀಕ್ಷಕರೇ, ಎಷ್ಟೋ ಶತಮಾನಗಳಿಂದ ದಲಿತರು ಎಂದರೆ ಅಸ್ಪೃಶ್ಯರು ಎಂದು ಬಿಂಬಿಸುವ ಕಾಲದಲ್ಲಿ ಭಗವಾನ್ ಬುದ್ಧರು, ಬಸವಣ್ಣನವರು, ಡಾಕ್ಟರ್ ಅಂಬೇಡ್ಕರ್ ಅಂತ ಮಹಾಪುರುಷರು ಹುಟ್ಟಿ ಬಂದು ಈ ದೇಶದಲ್ಲಿ ಅಸ್ಪೃಶ್ಯರು ಎಂಬ ಕೊಳೆಯನ್ನು ತೊಳೆದು ಹಾಕಿದ್ದಾರೆ. ದಲಿತರು ಎಂಬ ಪದಕ್ಕೆ ಅಂತ್ಯ ಹಾಡಿದ್ದಾರೆ. ಆದರೆ ಈಗ ಹಣ, ಆಸ್ತಿ, ಅಂತಸ್ತು, ಅಧಿಕಾರವನ್ನು ಅನುಭವಿಸಿದ ಒಬ್ಬ ಖತರ್ನಾಕ್ ವ್ಯಕ್ತಿ ತನ್ನ ಅಧಿಕಾರದ ದರ್ಪದಿಂದ, ಆಸ್ತಿಯ ದುರಾಶೆಯಿಂದ ನಾಲ್ಕು ಜನ ತಮ್ಮ ಸಮವಯಸ್ಕರನ್ನು ಕರೆದುಕೊಂಡು ಬಂದು ಕೊಗನೊಳ್ಳಿ ಗ್ರಾಮದ ಬಡ ಕುಟುಂಬಗಳ ಮೇಲೆ ಹಲ್ಲೆ ಮಾಡಿ ಆಸ್ತಿ ಕಿತ್ತಿಕೊಳ್ಳಲು ಯತ್ನಿಸಿದ ಆ ಖತರ್ನಾಕ್ ವ್ಯಕ್ತಿಯೇ ಪಂಕಜ್ ಪಾಟೀಲ್. ಪಂಕಜ್ ಪಾಟೀಲ್ ಈತ ಯಾರು ಅಂತೀರಾ? ನಿಪ್ಪಾಣಿ ಮತಕ್ಷೇತ್ರದ ಮಾಜಿ ಶಾಸಕ ಹಾಗೂ ಸಚಿವರಾದ ವೀರಕುಮಾರ್ ಪಾಟೀಲರ ಸುಪುತ್ರ ಈ ಪಂಕಜ್ ಪಾಟೀಲ್. ಸಚಿವರಾದ ವೀರಕುಮಾರ್ ಪಾಟೀಲರು ಹಲವು ವರ್ಷಗಳ ಕಾಲ ರಾಜಕೀಯದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ ಪ್ರಭಾವಿ ವ್ಯಕ್ತಿಯಾಗಿದ್ದಾರೆ. ಆದರೆ ಇವರ ಸುಪುತ್ರ ಪಂಕಜ್ ಪಾಟೀಲ್ ತಂದೆಗೆ ತಕ್ಕ ಮಗನಾಗದೆ ಬಡ ಕುಟುಂಬಗಳಿಗೆ ಹೆದರಿಕೆ ಬೆದರಿಕೆ ಹಾಕುವುದು, ಸಣ್ಣ ಪುಟ್ಟ ಕೂಲಿ ಮಾಡಿ ಬದುಕುವವರ ಆಸ್ತಿ ಕಿತ್ತುಕೊಳ್ಳುವ ದುರ್ಬುದ್ಧಿ ದುರಾಶೆ ಹೊಂದಿದ ಒಬ್ಬ ಖತರ್ನಾಕ್ ವ್ಯಕ್ತಿಯಾಗಿ ಬೆಳೆದದ್ದು ತಂದೆಯ ಹೆಸರಿಗೆ ಕಳಂಕ ತರುವ ವಿಷಯವಾಗಿದೆ. ಆದರೆ ಯಾವ ಸಮುದಾಯಗಳ ಮೇಲೆ ಪಂಕಜ್ ಪಾಟೀಲ್ ಅವರು ತಮ್ಮ ದರ್ಪವನ್ನು ತೋರಿಸಲು ಮುಂದಾಗಿದ್ದಾರೋ ಆ ಸಮುದಾಯಗಳು ಈಗ ಎದ್ದು ಪಂಕಜ್ ಪಾಟೀಲ್ ಮತ್ತು ಅವರ ಸ್ನೇಹಿತರ ಮೇಲೆ ದೂರು ದಾಖಲಿಸಲು ಮುಂದಾಗಿದ್ದಾರೆ. ವೀಕ್ಷಕರೇ, ಏನೇ ಆಗಲಿ, ಬಡವರಿಗೆ ಒಂದು ತುತ್ತು ಅನ್ನ, ಉಡಲು ಬಟ್ಟೆ, ಇರಲು ಮನೆ ಆದರೆ ಸಾಕು ಎಂದು ಬದುಕುವ ಜನ ಆಸ್ತಿವಂತರ ಜೊತೆ ಹೋರಾಡಲು ಹೇಗೆ ಸಾಧ್ಯ ಎಂಬ ಪ್ರಶ್ನೆಗೆ ಕಾದು ನೋಡಬೇಕಾಗಿದೆ. ನ್ಯಾಯದ ತಕ್ಕಡಿ ಯಾರ ಪರ ಅಂತ. ಕೋಗನೋಳಿಯಿಂದ ವರದಿಗಾರರು ವಿನೋದ್ ಗಸ್ತೆ.